ಪ್ರತಿಯೊಂದು ನೋವು ಒಂದು ಪಾಠವನ್ನು ಕಲಿಸುತ್ತದೆ, ಪ್ರತಿಯೊಂದು ಪಾಠ ವ್ಯಕ್ತಿಯನ್ನು ಬದಲಿಸುತ್ತದೆ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ದೀಪ್ತಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇವತ್ತು ಗಣೇಶ ಹಬ್ಬ, ಸೊ ಹ್ಯಾಪಿ ಗಣೇಶ ಚತುರ್ಥಿ.
ಇದು ನಮ್ಮ ಅಜ್ಜಿ ಮನೆ. ಇಲ್ಲಿ ನಮ್ಮಜ್ಜಿ, ನಮ್ಮ ಚಿಕ್ಕಪ್ಪ, ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಂಗಿ ಇರ್ತಾರೆ. ನಮ್ಮ ಮನೆ ತೋಟದಲ್ಲಿದೆ, ಅವ್ರ ಮನೆ ಇಲ್ಲಿದೆ. ಇವರು ನಮ್ಮ ಅಜ್ಜಿ, ನಮ್ಮ ಅಪ್ಪನ ತಾಯಿ. ಹಾಯ್ ಹೇಳ್ತಿದ್ದಾರೆ ಎಲ್ರಿಗೂ. ನಮ್ಮ ಆಂಟಿ ಒಳಗಡೆ ಕೂತೈತೆ. ನನ್ನ ತಂಗಿ ಅವಳ ಫ್ರೆಂಡ್ ಬಂದಿದ್ಲು ಅಂತ ತಿಂಡಿ ಕೊಡ್ತಿದ್ಲು. ನಮ್ಮ ಅಜ್ಜಿ ಮನೇಲಿ ಎರಡು ಹಸು ಸಾಕಿದ್ದಾರೆ. ನಾವು ಕೂಡ ಸಾಕಿದ್ವಿ ಹಾಸನ್ಗೆ ಹೋಗೋಕ್ಕಿಂತ ಮುಂಚೆ. ಆಮೇಲೆ ಹಾಸನ್ಗೆ ಹೋಗಬೇಕು ಅಂತ ಮಾರಿದ್ವಿ. ಆಮೇಲೆ ಬಟ್ಟೆ ಇಡೋ ಟೈಮ್ ಆಗಿತ್ತು. ಸೊ ನಾನು ಅಮ್ಮ ಸೇರಿಕೊಂಡು ಅದೆಲ್ಲ ಕೆಲಸ, ಪೂಜೆಗೆ ಏನೇನು ಬೇಕು ಎಲ್ಲ ತಯಾರಿ ಮಾಡ್ಕೊಂಡ್ವಿ.
ಪ್ರತಿ ವರ್ಷ ನಮ್ಮತ್ತೆ ಮೈಸೂರಿಂದ ಬರ್ತಿದ್ರು, ಆದರೆ ಈ ವರ್ಷ ಬರಲಿಲ್ಲ.
ಮನೆಯಲ್ಲಿ ಹಿರಿಯರು ಅಂದರೆ ಇರೋದು ನಮ್ಮ ಅಜ್ಜಿ. ಸೊ ಅವರೇ ಮೊದಲು ಪೂಜೆ ಮಾಡಿದ್ರು, ಆಮೇಲೆ ನಾವು ಎಲ್ಲ ಮಾಡಿದ್ವಿ. ಪೂಜೆ ಆದಮೇಲೆ ಎಲ್ಲ ಊಟ ಮಾಡಿದ್ವಿ.
ಇವಳು ನನ್ನ ತಂಗಿ ರುಚಿತಾ. ಸಬ್ಸ್ಕ್ರೈಬ್ ಮಾಡಿ.
ತೋಟದ್ದೇ ಸೀಬೆ ಹಣ್ಣು ಬಿಟ್ಟಿತ್ತು, ತಿಂದ್ವಿ. ಸಂಜೆ ಏಳು ಗಂಟೆ ಆಗಿತ್ತು. ಅಮ್ಮ ಹಸ್ವಿಲ್ಲ ಅಂದರು, ಹಂಗಾಗಿ ನಾನು ಅಪ್ಪ ಹೋಗಿ ಅಜ್ಜಿ ಮನೆಗೆ ಹೋಗಿ ಊಟ ಮಾಡ್ಕೊಂಡ್ಬಂದ್ವಿ.
ಆಗಿತ್ತು ಗಣೇಶ ಚತುರ್ಥಿಯ ನನ್ನ ದಿನ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರೂ ಖುಷಿಯಾಗಿರಿ. ಶುಭರಾತ್ರಿ.